ನವ ಕರ್ನಾಟಕ ನಿರ್ಮಾಣ ಆಂದೋಲನ, ಜನರ ನಡುವೆ ಜನತಾ ಪ್ರಣಾಳಿಕೆ ಚರ್ಚೆ.
ಎನ್ ಮೂರ್ತಿರವರು ರಾಷ್ಟ್ರೀಯ ಅಧ್ಯಕ್ಷರು ಆರ್ಪಿಐ ಬಿ ಮತ್ತು ರಾಜ್ಯಾಧ್ಯಕ್ಷರು ದಲಿತ ಸಂಘರ್ಷ ಸಮಿತಿ. ಕೋಡಿಹಳ್ಳಿ ಚಂದ್ರಶೇಖರ್ ರವರು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ. ಗೋಪಿನಾಥ್ ರವರು ರಾಷ್ಟ್ರೀಯ ಸಂಯೋಜಕರು ಎಐಬಿಎಸ್ಪಿ. ಪುಟ್ಟರಾಜುರವರು ಸಂಘಟನಾ ಕಾರ್ಯದರ್ಶಿ ಜನತಾ ಪಕ್ಷ. ಆರ್ ಮೋಹನ್ ರಾಜ್ ಆರ್ಪಿಐ ಕರ್ನಾಟಕ ರಾಜ್ಯಾಧ್ಯಕ್ಷರು. ಆರ್ ಮುನಿಯಪ್ಪ ಆಲ್ ಎಐಬಿಎಸ್ಪಿ ರಾಜ್ಯ ಸಂಯೋಜಕರು. ಶ್ರೀನಿವಾಸ್ ಭಂಡಾರಿ ಜಿಲ್ಲಾಧ್ಯಕ್ಷರು ದಲಿತ ಸಂಘರ್ಷ ಸಮಿತಿ ಬಳ್ಳಾರಿ. ಬೈಲೂರು ಮಲ್ಲಿಕಾರ್ಜುನ್ ಆರ್ಪಿಐ ಬಿ ಜಿಲ್ಲಾಧ್ಯಕ್ಷರು ಬಳ್ಳಾರಿ. ಬೈಲವನ್ನಯ್ಯ ಆರ್ಪಿಐ ಬಿ ರಾಜ್ಯ ನಿರ್ದೇಶಕರು. ಬಿವಿ ಗೌಡ ರೈತ ಸಂಘ ಜಿಲ್ಲಾಧ್ಯಕ್ಷರು ಬಳ್ಳಾರಿ. ಎಚ್ ಮುನಿಸ್ವಾಮಿ ಎಐಬಿಎಸ್ಪಿ ಜಿಲ್ಲಾಧ್ಯಕ್ಷರು ಬಳ್ಳಾರಿ. ಲಕ್ಷ್ಮೀದೇವಿ ಆರ್ಪಿಐ ಮಹಿಳಾ ಅಧ್ಯಕ್ಷರು ಸಿರುಗುಪ್ಪೆ.
ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಅಭಿವ್ಯಕ್ತಿ, ನಂಬಿಕೆ, ಶ್ರದ್ಧೆ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೇ ಇಸ್ವಿಯ.
ತಮ್ಮೆಲ್ಲ ಆಕಾರವನ್ನು ಕರ್ಕೊಂಡು ಒಂದೇ ನದಿ ಆಗ್ತದೆ. ಅದೇ ರೀತಿಯಲ್ಲಿ ಇಲ್ಲಿರ್ತಕ್ಕಂಥ ವಿವಿಧ ಸಂಘಟನೆಗಳೇನಿದಾವೆ, ವಿವಿಧ ರಾಜಕೀಯ ಪಕ್ಷಗಳೇನಿದಾವೆ, ಅವು ಒಂದೇ ವೇದಿಕೆ ಆಗಬೇಕು. ರಾಜ್ಯದಲ್ಲಿ ಒಂದು ಬದಲಾವಣೆಯನ್ನ, ಪರಿವರ್ತನೆಯನ್ನ ತರಬೇಕು ಅನ್ನೋ ಉದ್ದೇಶದಿಂದ ನಾವು ಹೊರಟಿದ್ದೇವೆ. ಈ ಒಂದು ಮಹತ್ತರ ಉದ್ದೇಶಕ್ಕೆ ತಮ್ಮೆಲ್ಲರ ಆಶೀರ್ವಾದ, ಬೆಂಬಲ ಕೊಡಬೇಕು ಅಂತ ಈ ಮೂಲಕ ಅತ್ಯಂತ ವಿನಮ್ರವಾಗಿ, ವಿನೀತವಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಂತ ಇದ್ದೇನೆ. ಸ್ವತಂತ್ರ ನಂತರ ಅರವತ್ತೈದು ವರ್ಷಗಳು ಕಾಂಗ್ರೆಸ್ ಪಕ್ಷ ಈ ದೇಶವನ್ನು ಆಳಿದೆ. ಆ ನಂತರ ಕಾಂಗ್ರೆಸ್ ಇತರ ಪಕ್ಷಗಳು ಆಡಳಿತವನ್ನು ಮಾಡಿದವೆ. ಆದರೆ ಈ ದೇಶದಲ್ಲಿ ಯಾವುದೇ ಕ್ರಾಂತಿಕಾರಕ ಬದಲಾವಣೆ ತಂದಿಲ್ಲ. ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಸತ್ತಾತ್ಮಕವಾಗಿ, ಪ್ರಜಾಪ್ರಭುತ್ವ ಅಂದ್ರೆ ರಹಿತ ಕ್ರಾಂತಿಯನ್ನ ಮಾಡುವಂಥದ್ದು, ಜನರ ಆರ್ಥಿಕ ಸ್ಥಿತಿಗತಿಗಳನ್ನ ಬದಲಾವಣೆ ಮಾಡುವಂಥದ್ದು, ಸಾಮಾಜಿಕ ಸ್ಥಿತಿಗತಿಗಳನ್ನ ಬದಲಾವಣೆ ಮಾಡುವಂಥದ್ದು, ಮತ್ತೆ ಭಾತೃತ್ವವನ್ನ ಬೆಂಬಲಿಸಿ ಎಲ್ಲ ಒಂದೇ ತಾಯಿ ಮಕ್ಕಳಂತೆ ಕರ್ಕೊಂಡು ಹೋಗೋದು ಈ ದೇಶದ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಕರ್ತವ್ಯ ಆಗಿರ್ತದೆ. ಆದ್ರೆ ಇವ್ರ ವಾದ ಏನಂದ್ರೆ ಕೋಮು, ಜಾತಿವಾದ, ಮೂಲಭೂತವಾದ ಮತ್ತು ಯಥಾಸ್ಥಿತಿಯವಾದ. ಈ ಯಥಾಸ್ಥಿತಿಯವಾದದಿಂದ ಇಡೀ ಜನರ ಮಧ್ಯೆ ಕೋಮು ಮತ್ತು ಜಾತಿಯ ಕಿಚ್ಚನ್ನು ಹಚ್ಚಿ ಯುವಕರ ತಲೆಯಲ್ಲಿ ಕೋಮು ಭಾವನೆಯ ಹುಚ್ಚನ್ನ ಹಬ್ಬಿಸಿ ಈ ರಾಜ್ಯವನ್ನ, ಈ ದೇಶವನ್ನ ಬಡಿದಾಡುವಂತ ಸ್ಥಿತಿಗೆ ಕೊಂಡೊಯ್ದಿದ್ದಾರೆ. ತಮಗೆ ಗೊತ್ತಿದೆ, ಒಂದು ಕಡೆ ಆಡಳಿತವನ್ನ ಮಾಡಿ ಆರ್ಥಿಕ ಸಮಾನತೆಯನ್ನು ತರಬೇಕಾದಂಥ ಸರ್ಕಾರಗಳು ಹಿಜಾಬ್ ಮೇಲೆ ಆಡಳಿತ, ಅಜಾನು, ಹಿಜಾಬು ಈ ಥರ ವಿವಾದಗಳನ್ನ ಜಾತಿ ಜಾತಿ ಸಮುದಾಯದ ಮಧ್ಯೆ ತಂದು ಬಡಿದಾಡಿಸುವಂಥದ್ದು, ಈದ್ಗಾ ಗಲಾಟೆಗಳು, ಬಾಬಾ ಬುಡನ್ಗಿರಿ ವಿವಾದಗಳು, ಇದು ಇವರ ಕೆಲಸ. ಇವರು ಯಾರು, ಇವರ ಮನಸ್ಥಿತಿ ಏನು ಅನ್ನೋದನ್ನ ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕಾಗಿದೆ. ಬಾಬಾ ಸಾಹೇಬರು ಹೇಳ್ತಾರೆ, ಇನ್ನೂರು ವರ್ಷಕ್ಕೂ ಹೆಚ್ಚು ಕಾಲ ಈ ದೇಶವನ್ನು ಆಳಿದಂಥ ಬ್ರಿಟಿಷ್ನವರು ಈ ದೇಶವನ್ನ ಬಿಟ್ಟು ಹೋಗಬೇಕಾದ್ರೆ ಬೇರೆ ಬೇರೆ ದೇಶದಿಂದ ಬಂದಿದ್ರಲ್ಲ ಈ ಶ್ರೀಮಂತರುಗಳು, ಇವರು ಈ ದೇಶವನ್ನು ಬಿಟ್ಟು ಹೋಗಲ್ಲ. ಇವರೆಲ್ಲನೂ ಕೂಡ ಶ್ರೀಮಂತರು, ಮಾರ್ವಾಡಿಗಳು, ಹಣವಂತರು ಇಲ್ಲೇ ಇರ್ತಾರೆ. ಆ ಹಣವಂತರೇ ಇವತ್ತು ನಮ್ಮನ್ನು ಆಳ್ತಾ ಇರೋದು. ಚುನಾವಣೆ, ಕಳೆದ ಚುನಾವಣೆಯಲ್ಲಿ ಮೋದಿಜಿರವರು ಚುನಾವಣೆ ಪಾಯಿಂಟ್ಗೋಸ್ಕರ ಮುನ್ನೂರ ಎಂಬತ್ತ ಒಂಬತ್ತು ಕೋಟಿ ಹಣವನ್ನ ಕೆಲವು ಫೇಕ್ ಕಂಪನಿಗಳಿಂದ, ನಕಲಿ ಕಂಪನಿಗಳಿಂದ ಹಣವನ್ನ ಪಡ್ಕೊಂಡ್ರು. ಈ ನಲವತ್ಮೂರು ಕಂಪನಿಗಳಿದಾವಲ್ಲ, ಆಗ್ತಾನೆ ನೋಂದಣಿ ಮಾಡಿದಂಥವು, ಔಷಧಿಯನ್ನ ತಯಾರು ಮಾಡಿ ದೇಶಕ್ಕೆ ಪೂರೈಸ್ತಾ ಇರೋಂಥವು ನಕಲಿ ಔಷಧಿಗಳು. ಆ ಔಷಧಿಗಳಿಂದಲೇ ಬಳ್ಳಾರಿಯ ಬಾಣಂತಿಯರು ಅಸುನೀಗಿದ್ದು ಅನೇಕ ಆಸ್ಪತ್ರೆಗಳಲ್ಲಿ ಕೂಡ ಇವತ್ತು ಕೂಡ ಸಾಯ್ತಾ ಇದ್ದಾರೆ. ಆದರೆ ಸರ್ಕಾರಗಳು ಇವರಿಗೆ ಲೈಸೆನ್ಸ್ಗಳನ್ನ, ಪರ್ಮಿಟ್ಗಳನ್ನ ಕೊಟ್ಕೊಂಡು ಮೋದಿಜಿಯವರ ಸರ್ಕಾರ, ಒಂದೇ ಸರ್ಕಾರನೇ ಮೂರು ಕೋಟಿ ಮೂರು ಲಕ್ಷ ಕೋಟಿ ಹಣವನ್ನ ಸಾಲ ಮಾಡಿದ್ದಾರೆ. ಶ್ರೀಮಂತರ ಅದಾನಿ ಅಂಬಾನಿಯವರ ವಿವಿಧ ರಾಷ್ಟ್ರೀಯ ಬ್ಯಾಂಕ್ಗಳಲ್ಲಿ ಮಾಡಿದಂಥ ಸಾಲ ಹದಿನಾರು ಲಕ್ಷ ಕೋಟಿ ಹಣವನ್ನ ಸಾಲ ಮನ್ನಾ ಮಾಡ್ತಾರೆ. ಇಪ್ಪತ್ತು ವರ್ಷದಲ್ಲಿ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೆರಡರವರೆಗೆ ಅರವತ್ತ ಆರೂವರೆ ಲಕ್ಷ ಕೋಟಿ ಶ್ರೀಮಂತರ ಕಾರ್ಪೊರೇಟ್ ಕಂಪ್ನಿಗಳು ಲೋನನ್ನು ಪಡೆದಂತಹ ಹಣವನ್ನ ಎನ್ ಪಿ ಎ ಮಾಡ್ತಾರೆ, ಮನ್ನಾ. ಲಕ್ಷ ಕೋಟಿ ಅಂದ್ರೆ ಎಷ್ಟು ಅನ್ನೋದನ್ನ ನೀವು ಊಹೆ ಮಾಡೋಕ್ಕೂ ಸಾಧ್ಯ ಇಲ್ಲ. ಆದರೆ ರೈತರನ್ನ, ಪರಿಶಿಷ್ಟ ಜಾತಿ ಪಂಗಡ ಒ ಬಿ ಸಿಗಳನ್ನ ಈ ದೇಶದ ಗುಲಾಮ ರೀತಿಯಲ್ಲಿ ನೋಡ್ತಾ ಇದೆ. ಆ ಕಾರಣದಿಂದ ನವ ಕರ್ನಾಟಕ ನಿರ್ಮಾಣ ವೇದಿಕೆ ನಾವು ಈ ದೇಶದಲ್ಲಿ ರಾಜಕೀಯವಾಗಿ ಬದಲಾವಣೆ ಮಾಡದೆ ಹೋದ್ರೆ ನಾವೇನು ಕೂಡ ಸಾಧನೆ ಮಾಡೋಕ್ಕಾಗಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ರಾಜಕೀಯ ಸ್ವತಂತ್ರ ರಾಜಕೀಯ ರಾಜಮಾರ್ಗ. ನಿಮ್ಮೆಲ್ಲ ಸಮಸ್ಯೆಗಳಿಗೂ, ಸರ್ವ ಸಮಸ್ಯೆಗಳಿಗೂ ದಾರಿ ಅಂದ್ರೆ ಸ್ವತಂತ್ರ ರಾಜಕೀಯ ಅಧಿಕಾರ. ಈ ಸ್ವತಂತ್ರ ರಾಜಕೀಯ ಅಧಿಕಾರ ಮಾಡುವಂಥ ಶಕ್ತಿ ಸಾಮರ್ಥ್ಯ ನಿಮ್ಮದೇ ರಕ್ತಗತವಾಗಿ ಬಂದಿದೆ. ಈ ದೇಶದಲ್ಲಿ ಆಳುವ ದೊರೆಗಳಾಗಬೇಕು ನೀವು, ಈ ದೇಶವನ್ನ ಆಳಬೇಕು ಸಮರ್ಥವಾಗಿ. ಇದು ನನ್ನ ಕೊನೆಯ ಸಂದೇಶ ಅಂತ ಹೇಳಿ ಕಣ್ಣೀರಿಟ್ಟು ಹೇಳ್ತಾರೆ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹೇಳುವಂಥವ್ರು, ಬಿರಿಕೃಷ್ಣಪ್ಪರವ್ರ ಹೆಸರು ಹೇಳುವಂಥವ್ರು, ನಂಜುಂಡಸ್ವಾಮಿ ಅವರ ಹೆಸರು ಹೇಳುವಂಥವ್ರು ಎಲ್ಲರೂ ಕೂಡ ಇವತ್ತು ಅಂಬೇಡ್ಕರ್ ಅವರು ಇಂಥವರ ಅಂಧಾಭಿಮಾನಿಗಳನ್ನಾಗೋದ್ ಬಿಟ್ಟು, ಅಂಧಭಕ್ತರಾಗೋದ್ ಬಿಟ್ಟು ಅವರ ಮಾರ್ಗವನ್ನು ಅನುಸರಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಬಾಬಾ ಸಾಹೇಬ್ರು ಹೇಳ್ತಾರೆ, ಬಾಬಾ ಸಾಹೇಬ್ರು ಹೇಳ್ತಾರೆ, ನಾನು ಸಾವಿರದ ಒಂಬೈನೂರ ಇಪ್ಪತ್ತರಿಂದ ಸಾವಿರದ ಒಂಬೈನೂರ ಐವತ್ತಾರರವರೆಗೂ ನಿರಂತರವಾಗಿ ರಾಜಕೀಯ ಹೋರಾಟವನ್ನ ಮಾಡಿದ್ದೇನೆ. ಪ್ರಜಾಸತ್ತಾತ್ಮಕ ಹೋರಾಟವನ್ನು ಮಾಡಬೇಕಾಗಿದೆ. ಮಾರ್ಕ್ಸು, ಲೆನಿನ್ನು, ಸಮಾಜವಾದ ಈ ಕ್ರಾಂತಿಗಿನ್ನ ಮಿಗಿಲಾಗಿ ನೀವು ಸಾಮಾಜಿಕ ಹೋರಾಟವನ್ನ, ರಾಜಕೀಯ ಹೋರಾಟವನ್ನ, ಪ್ರಜಾಸತ್ತಾತ್ಮಕ ಹೋರಾಟವನ್ನ ನೀವು ಮಾಡಿದರೆ ಮಾತ್ರ ನೀವು ವಿಮೋಚನೆ ಅಂತ ಹೇಳ್ತಾರೆ. ಈ ದಾರಿಯಲ್ಲಿ ನಾವು ಹೋಗ್ಬೇಕಾಗಿದೆ. ಆದ್ರೆ ನಾವು ಮಾಡ್ತಾ ಇರೋದು ಈ ದೇಶವನ್ನ ಲೂಟಿ ಮಾಡೋರ್ಗೆ, ಈ ದೇಶವನ್ನ ಕೊಳ್ಳೆ ಹೊಡೆಯೋರ್ಗೆ, ಎಂಡಕ್ಕೆ ಹಣಕ್ಕೆ ಮತವನ್ನ ಮಾರ್ಕೊಂಡು ಈ ದೇಶವನ್ನ ಕೊಳ್ಳೆ ಹೊಡೆಯೋರಿಗೆ ಅಧಿಕಾರವನ್ನ ಕೊಟ್ಟು ನಾವು ಬೀದಿ ಹೋರಾಟಗಳನ್ನ ಮಾಡ್ಕೊಂಡ್ ಬಂದಿದ್ದೇವೆ.
ಭಾರತ ದೇಶದಲ್ಲಿ ಅಥವಾ ಕರ್ನಾಟಕ ರಾಜ್ಯದಲ್ಲಿ ಶೇಕಡ ಎಂಬತ್ತೈದಕ್ಕೂ ಹೆಚ್ಚು S C, S T, O B C, ಧಾರ್ಮಿಕ ಅಲ್ಪಸಂಖ್ಯಾತರು, ರೈತರು, ಆದಿವಾಸಿಗಳಿದ್ದೇವೆ. ನಿಮ್ಮ ಪಕ್ಷಕ್ಕೆ ನಿಮ್ಮ ಮತವನ್ನ ನಿಷ್ಪಕ್ಷಪಾತವಾಗಿ ಹಾಕಿದ್ರೆ ಈ ದೇಶವನ್ನ, ನಮ್ಮ ಸಮಸ್ಯೆಯನ್ನ ನಾವೇ ಬಗೆಹರಿಸ್ಕೋಬೇಕು. ಈ ಕೊಳ್ಳೆ ಹೊಡೆಯೋರಿಗೆ ಓಟನ್ನು ಹಾಕ್ಬಾರ್ದು ಅಂತ ಹೇಳಿ ಕೊನೆಯದಾಗಿ ಸಿದ್ದರಾಮಯ್ಯನವರು ನಾನು ಸಾಮಾಜಿಕ ನ್ಯಾಯದ ಅಧಿಕಾರ ಅಂತ ಹೇಳಿ ಹೇಳ್ಕಂತಾರೆ. ಅಹಿಂದದ ಮಹಾನಾಯಕ ಅಂತ ಪ್ರಚಾರವನ್ನು ಮಾಡಿ ಎರಡನೇ ಅವಧಿಗೆ ಮುಖ್ಯಮಂತ್ರಿ ಆಗಿದ್ದಾರೆ. ಅವರು ಮಾಡಿದ್ದು ಏನು? ಎರಡ್ ಸಾವಿರದ ಇಪ್ಪತ್ತಾರರ ಬಜೆಟ್ ಅಲ್ಲಿ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದು ಬಜೆಟ್ ಅನ್ನ ಹಂಗೆ ಸುಮ್ಮನೆ ಪೋಸ್ಟ್ ಮಾಡಿದ್ದಾರೆ. ಅದರಲ್ಲಿ ಬಜೆಟ್ನಲ್ಲಿ ಅಬಕಾರಿಯಿಂದ ನಲವತ್ತು ಸಾವಿರ ಕೋಟಿಯನ್ನು ನಿರೀಕ್ಷೆ ಮಾಡಿದ್ದಾರೆ. ಹಣ ಎಲ್ಲನೂ ಕೂಡ ಬರೋದು ಕೂಲಿ ಕಾರ್ಮಿಕರು, ಬಡವರು, ಕೂಲಿ ಮಾಡೋರು, ಇವರು ಕುಡಿದು ಇವರ ಖಜಾನೆಯನ್ನ ತುಂಬಿಸ್ಬೇಕು, ಇವರು ರಾಜಕೀಯನ ಮಾಡಬೇಕು. ಈಗೂ ಕೂಡ ನಾವು ಇಷ್ಟೆಲ್ಲ ಹೋರಾಟ ಮಾಡ್ತಿದ್ರು ಕೂಡ ಈಗ ಹದಿನಾಲ್ಕು ಸಾವಿರ ಕೋಟಿಯನ್ನ ಮತ್ತೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಬಜೆಟ್ಗೆ ಹಾಕೊಂಡಿದ್ದಾರೆ. ಇದು ನಾಚಿಕೆ ಇಲ್ಲದಂತ ಲಜ್ಜೆಗೇಡಿ ಸರ್ಕಾರದಲ್ಲಿ ಇಂತಹ ಸಮಾಜವಾದಿ ಅಂತ ಹೇಳ್ಕೊಂಡಂಥವ್ರು, ಇಂತಹ ಸಾಮಾಜಿಕ ನ್ಯಾಯ ಅಂತ ಹೇಳುವಂತ ಜನರ ಬಣ್ಣವನ್ನ ಬಯಲು ಮಾಡಬೇಕಾಗಿದೆ, ಇವರ ಡೋಂಗಿತನವನ್ನ ಬಯಲು ಮಾಡಬೇಕಾಗಿದೆ. ನಾವೆಲ್ಲನೂ ಕೂಡ ರಾಜಕೀಯವಾಗಿ ಜಾಗೃತಿ ಮೂಡಿಸಬೇಕಾಗಿದೆ, ಸಂಘಟನಾತ್ಮಕ ಜಾಗೃತಿ ಮೂಡಿಸಬೇಕಾಗಿದೆ. ಅದಕ್ಕೋಸ್ಕರ ನಮ್ಮ ಆಂದೋಲನ ನಿರಂತರವಾಗಿ ನಡೀತದೆ. ಅದುವರೆಗೂ ಕೂಡ ಯಾವುದೇ ದಾವಂತ ಕಾಣದಂಗೆ ಯಾವುದೇ ನಿರಂತರ ಹೋರಾಟವನ್ನ ನಾವೆಲ್ಲನೂ ಕೂಡ ಮಾಡ್ತೇವೆ ಅನ್ನೋ ಮಾತನ್ನು ಹೇಳಿ ನಮ್ಮ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ನಲವತ್ತೈದು ಸಾವಿರದ ಆರುನೂರು ಕೋಟಿ ವಾರ್ಷಿಕವಾಗಿ ಬಡ್ಡಿ ಕಟ್ಟಬೇಕು. ಎರಡನೇದು, ನಮ್ಮ ಸರ್ಕಾರಿ ನೌಕರರುಗಳು ಏನಿದ್ದಾರೆ ಸಂಬಳದವರು, ಆ ಸಂಬಳ ಕೊಡಕ್ಕೆ ಈ ವರ್ಷ ಎಂಬತ್ತೈದು ಸಾವಿರದ ಎಂಟುನೂರ ಅರವತ್ತು ಕೋಟಿ. ಎಷ್ಟಪ್ಪ ಸಂಬಳ? ಎಂಬತ್ತೈದು ಸಾವಿರದ ಎಂಟುನೂರ ಅರವತ್ತು ಕೋಟಿ. ಇವ್ರು ಎಲ್ರಿಗೂ ಪಿಂಚಣಿ ಕೊಡ್ಲಿಕ್ಕೆ, ಪೆನ್ಷನ್ ಅಂತ ಹೇಳ್ತಾರಲ್ಲ, ಪಿಂಚಣಿ ಮೂವತ್ತೆಂಟು ಸಾವಿರದ ಐನೂರ ಎಂಬತ್ತು ಕೋಟಿ. ಮತ್ತೆ ಸಹಾಯಧನಗಳು ಸರ್ಕಾರದಿಂದ ಈಗ ಬೇರೆ ಬೇರೆ ಯೋಜನೆಗಳು ಇತ್ಯಾದಿಗಳು ಅದು ಇದು ಅಂತೇಳಿ ಸಬ್ಸಿಡಿ ಅಂತ ಏನು ಕರಿತೀವಿ, ಆರ್ಥಿಕ ಸಹಾಯಗಳು, ಇದಕ್ಕೆ ಎಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೈದು ಕೋಟಿ. ಆಮೇಲೆ ಸಾಮಾಜಿಕ ಭದ್ರತಾ ಪಿಂಚಣಿ ಅಂದ್ರೆ ನಿನಗೆ ಓಲ್ಡ್ ವಯಸ್ಸಾಯಿತು, ವೃದ್ಧಾಪ್ಯ ವೇತನ, ವಿಧವಾ ವೇತನ, ಅಂಗವಿಕಲರ ವೇತನ ಇತ್ಯಾದಿಗಳನ್ನ ಕೊಡ್ಲಿಕ್ಕೆ ಇಲ್ಲಿ ಎಷ್ಟು ಕೊಡ್ತಾ ಇದ್ದಾರೆ ಅಂದ್ರೆ ಹತ್ತು ಸಾವಿರದ ಎಂಟುನೂರ ಮೂವತ್ತೈದು ಕೋಟಿ. ಆಡಳಿತದ ವೆಚ್ಚ ಒಂಬತ್ತು ಸಾವಿರದ ಏಳ್ನೂರ ಮೂರು ಕೋಟಿ. ಇತರೆ ವೆಚ್ಚಗಳು ಅಂದ್ರೆ ಸರ್ಕಾರದ ಇತರೆ ವೆಚ್ಚಗಳೆಲ್ಲ ಸೇರಿ ಇದಕ್ಕೆ ಎಂ ಎಲ್ ಎಗಳ ಸಂಬಳನೂ ಸೇರುತ್ತೆ. ಈ ಸಾರಿ ಫಿಫ್ಟಿ ಪರ್ಸೆಂಟ್ ಹೈಕ್ ಆಗಿದೆ. ಫಿಫ್ಟಿ ಪರ್ಸೆಂಟ್ ನಾಲ್ಕೂವರೆ ಲಕ್ಷ ಒಬ್ಬ ಎಂ ಎಲ್ ಎಗೆ ಕ್ಷೇತ್ರದಲ್ಲಿ ಅವನಿಗೆ ಸಿಗ್ತಕ್ಕಂಥದ್ದು. ಇದಕ್ಕೆ ಫಿಫ್ಟಿ ಪರ್ಸೆಂಟ್ ಸೇರಿಸಿ ಮತ್ತು ಇದೆಲ್ಲ ಸೇರಿ ಒಟ್ಟು ವಾರ್ಷಿಕವಾಗಿ ಮೂರು ಲಕ್ಷದ ಹನ್ನೊಂದು ಸಾವಿರದ ಏಳುನೂರ ಮೂವತ್ತ್ ಮೂರು ಕೋಟಿ. ಎಷ್ಟು? ಮೂರು ಲಕ್ಷದ ಹನ್ನೊಂದು ಸಾವಿರದ ಏಳುನೂರ ಮೂವತ್ತ್ ಮೂರು ಕೋಟಿ ಖರ್ಚೇ ಆಯಿತು. ಅಭಿವೃದ್ಧಿಗೆ ಯಾವುದಪ್ಪ ದುಡ್ಡು ಸಿದ್ದರಾಮಯ್ಯನವರೇ?
ನಾವು ಕಾಂಗ್ರೆಸ್ನ ಆಡಳಿತವನ್ನು ನೋಡಿದ್ದೀರಿ, ಬಿ ಜೆ ಪಿ ಆಡಳಿತವನ್ನು ನೋಡಿದ್ದೀರಿ, ಜನತಾದಳದ ಆಡಳಿತವನ್ನು ನೋಡಿದ್ದೀರಿ. ಮುಖ್ಯವಾಗಿ ರಾಷ್ಟ್ರೀಯ ಪಕ್ಷಗಳು ಏನಿದೆ ಇವು ಯಾವತ್ತೂ ದುರ್ಬಲ ವರ್ಗಗಳ ಪರವಾಗಿ, ರೈತರ ಪರವಾಗಿ, ಎಸ್ ಸಿ ಎಸ್ ಟಿಗಳ ಪರವಾಗಿ, ಮಹಿಳೆಯರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ, ಆದಿವಾಸಿಗಳ ಪರವಾಗಿ ಇರೋದಿಲ್ಲ ಅಂತಕ್ಕಂಥದ್ದು. ನಮ್ಮ ಪಕ್ಕದ ರಾಜ್ಯವಾದಂಥ ತಮಿಳುನಾಡನ್ನು ನೋಡಬೇಕೀಗ. ಈಗ ಒಂದು ಹೊಸದಾಗಿ ಒಂದು ನಮ್ಮಲ್ಲಿ ಈಗ ಅದು ಅವೇರ್ನೆಸ್ ಡೆವಲಪ್ ಆಗ್ತದೆ. ಆದರೆ ನೂರಾರು ವರ್ಷಗಳಿಂದ ತಮಿಳುನಾಡಲ್ಲಿ ನಾವು ದ್ವಿಭಾಷಾ ನೀತಿಯನ್ನು ಮಾತ್ರ ನಾವು ಪಾಲಿಸ್ತೀರಿ ಅಂತ ಹೇಳಿ ಅದಕ್ಕೆ ನಾವು ಅದರ ಪರವಾಗಿದ್ದೀರಿ. ಇವತ್ತು ಯಾಕೆ ದ್ವಿಭಾಷಾ ನೀತಿ ಬೇಕು, ತ್ರಿಭಾಷಾ ನೀತಿ ಬೇಡ ಅಂತಕ್ಕಂಥದ್ದು? ಅರೆ ಹಿಂದಿ ರಾಜ್ಯಗಳಿದೆಯಲ್ಲ, ತಮ್ಮ ಹಿಡಿತವನ್ನ ತಮ್ಮ ಕೈಯಲ್ಲಿ ಇಟ್ಕೊಳ್ಳೋದ್ರ ಮುಖಾಂತರ ದಕ್ಷಿಣ ರಾಜ್ಯಗಳ ಮೇಲೆ ದಬ್ಬಾಳಿಕೆ ಮಾಡ್ತಕ್ಕಂಥದ್ದು, ಇವರನ್ನ ಗುಲಾಮರನ್ನಾಗಿ ನೋಡ್ತಕ್ಕಂಥ ಮನಸ್ಥಿತಿಯನ್ನು ಹಿಂದಿನ ಕಾಲದಿಂದ ನಡೆಸ್ಕೊಂಡು ಬಂದಿದ್ದಾರೆ. ಅದನ್ನ ಇವತ್ತು ಸನ್ಮಾನ್ಯ ಮೋದಿ ಮತ್ತು ಅಮಿತ್ ಶಾ ರವರು ಇವತ್ತು ಅದನ್ನ ಮುಂದುವರಿಸ್ತಾ ಇದ್ದಾರೆ. ಇಲ್ಲ, ನಾವು ಹೇಳ್ದಂಗೆ ನೀವು ಕೇಳಬೇಕು, ದಕ್ಷಿಣ ರಾಜ್ಯಗಳು ನೀವೇನಿದೆ ನಾವು ಏನ್ ಹೇಳ್ತೀರ ಅದನ್ನ ನೀವು ಕೇಳ್ಕೊಂಡು ಹೋಗ್ಬೇಕು. ಹಿಂದಿ ಕಲಿಬೇಕಾದ್ರೆ ಹಿಂದಿ ಕಲಿಬೇಕು, ಇಲ್ಲದೆ ಹೋದ್ರೆ ನಿಮ್ಗೆ ಅನುದಾನವನ್ನ ಕೊಡೋದಿಲ್ಲ ಅಂತ ಹೇಳಿ. ಅರೆ ನಾವು ಕೇಳಬೇಕಾಗಿದೆ, ಈ ದೇಶ ನಿಮ್ಮ ಅಪ್ಪಂದ ಅಂತ ಕೇಳಬೇಕಾಗಿದೆ. ಇವತ್ತು ಈ ದೇಶ ನಮ್ಮದು, ಈ ದೇಶವನ್ನ ಕಟ್ಟಿದವ್ರು ನಾವು. ಅರೆ ನೀವು ಬೇರೆ ದೇಶದಿಂದ ಬಂದು ಇವತ್ತು ನಮ್ಮ ಮೇಲೆ ದಬ್ಬಾಳಿಕೆ ಮಾಡಕ್ ಹೊರಟಿದ್ದೀರಾ, ಇದನ್ನು ನಾವು ಸಹಿಸೋದಿಲ್ಲ.
ನಮಗೆ ಯಾವ ಭಾಷೆ ಬೇಕು ಅನ್ನೋದನ್ನು ನಾವು ಕಲಿತೀರಿ. ಕನ್ನಡಿಗರು ಕನ್ನಡವನ್ನ ಕಲಿತೀರಿ, ಅಂತಾರಾಷ್ಟ್ರೀಯ ಭಾಷೆ ಇಂಗ್ಲಿಷನ್ನ ಕಲಿತೀರಿ, ಮೂರನೇ ಭಾಷೆ ನಮ್ಗೆ ಯಾವ್ದು ಬೇಕು ಮಕ್ಕಳಿಗೆ ಅದನ್ನ ಕಲಿತಾರೆ. ಅರೆ ಅದು ನಮ್ಮ ಸ್ವಾತಂತ್ರ್ಯ, ಅದನ್ನ ನೀವ್ಯಾರು ತಡೆಗಟ್ಟೋದಿಕ್ಕೆ? ಅರೆ ನೀವು ಕಲಿದೆ ಹೋದ್ರೆ ಹಿಂದಿಯನ್ನ ನಾವು ಬಿಡೋದಿಲ್ಲ ಅಂದ್ರೆ ನಿಮ್ಗೆ ಸರಿಯಾದ ಪಾಠವನ್ನು ನಾವು ಸೌತ್ ಇಂಡಿಯಾದವ್ರು ಇವತ್ತು ಕಲಿಸ್ಬೇಕಾಗ್ತದೆ. ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷದ ಅದಕ್ಕೆ ತಾಕತ್ತಿಲ್ಲ ಹೇಳೋದಿಕ್ಕೆ. ಏನು ಎಂ ಕೆ ಸ್ಟಾಲಿನ್ ಹೇಳ್ತಾ ಇದ್ದಾನೆ ಅದನ್ನ ಹೇಳೋದಕ್ಕೆ ಸಿದ್ದರಾಮಯ್ಯನವ್ರಿಗೆ ತಾಕತ್ತಿಲ್ಲ. ಯಾಕಂದ್ರೆ ಇದು ರಾಷ್ಟ್ರೀಯ ಪಕ್ಷದ ಕೈ ಕೆಳಗಡೆ ಇದ್ದಾರೆ ಅವರು, ರಾಷ್ಟ್ರೀಯ ನಾಯಕರು, ಅದೇ ಸ್ಥಿತಿಯನ್ನ ಹೊಂದಿರತಕ್ಕಂಥವ್ರು, ಅದೇ ಮನಸ್ಥಿತಿಯಲ್ಲಿ ಬದುಕ್ತಾ ಇರ್ತಕ್ಕಂಥವ್ರು, ಆಡಳಿತವನ್ನ ನಡೆಸ್ತಾ ಇರ್ತಕ್ಕಂಥವ್ರು. ಆ ಕಾರಣಕ್ಕೋಸ್ಕರ ಆ ತಾಕತ್ತು ಅವ್ರಿಗೆ ಬರೋದಿಲ್ಲ.